ಹಾಯ್, yoyo kannada ಕ್ಕೆ ಸ್ವಾಗತ.
Garuda Express, an international courier service.
Telecom ರಂಗದಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿದ jio ಈಗ ಅನೇಕ ರಂಗಗಳಲ್ಲೂ ಕೂಡ ಪ್ರವೇಶಿಸ್ತಾ ಇದೆ. ಅದೇ ಸಾಲಿನಲ್ಲಿ ಈಗ ಲೈಫ್ ಮೊಬೈಲ್ಗಳ ಮೂಲಕ ಹವಾ ಎಬ್ಬಿಸಲಿದ್ದಾರೆ. ಅದರ ವಿವರಣೆ ಇಲ್ಲಿದೆ. ದೇಶಾದ್ಯಂತ ಬಹುತೇಕ ಫೋರ್ ಜಿ ಗ್ರಾಹಕರನ್ನ ಬುಟ್ಟಿಗೆ ಹಾಕಿಕೊಂಡಿರುವ ಅಂಬಾನಿ ಅಬ್ಬರ ಇನ್ನೂ ತಣ್ಣಗಾಗಿಲ್ಲ. jio ಗ್ರಾಹಕರನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಅಂಬಾನಿ ಬಹುದೊಡ್ಡ ಯೋಜನೆಯೊಂದನ್ನ ತಯಾರು ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ದಿವಸಗಳಲ್ಲಿ ಲೈಫ್ ಸ್ಮಾರ್ಟ್ಫೋನ್ಗಳನ್ನ ಭಾರಿ ಡಿಸ್ಕೌಂಟ್ನಲ್ಲಿ ಮಾರಾಟ ಮಾಡಲು ಮುಂದಾಗ್ತಾ ಇದ್ದಾರೆ ಎಂದು ಟೆಲಿಕಾಂ ಪ್ರಪಂಚದಲ್ಲಿ ಗುಲ್ಲೆದ್ದಿದೆ. ಬಹುತೇಕ ಜನರಿಗೆ ಸಾವಿರಾರು ರೂಪಾಯಿ ಹಣ ತೆತ್ತು ಫೋರ್ ಜಿ ಸ್ಮಾರ್ಟ್ಫೋನ್ಗಳನ್ನ ಖರೀದಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದರಿಂದ jio ಬಳಕೆದಾರರ ಸಂಖ್ಯೆ ಕಡಿಮೆ ಇದ್ದು, ಫೋರ್ ಜಿ ಬಳಕೆದಾರರನ್ನ ಹೆಚ್ಚಿಸೋದಕ್ಕೆ ಲೈಫ್ ಸ್ಮಾರ್ಟ್ಫೋನ್ಗಳ ಮೇಲೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಭಾರಿ ಡಿಸ್ಕೌಂಟ್ ನೀಡಲು ಅಂಬಾನಿ ಯೋಚಿಸಿದ್ದಾರೆ. ಲೈಫ್ ಸ್ಮಾರ್ಟ್ಫೋನ್ಗಳ ಮೇಲೆ ಭಾರಿ ಡಿಸ್ಕೌಂಟ್ ನೀಡುತ್ತಿರುವ ಅಂಬಾನಿ ಇನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಗ್ರಾಹಕರನ್ನ ಸೆಳೆಯುವ ಗುರಿಯನ್ನ ಹಾಕೊಂಡಿದ್ದಾರೆ. ಹಾಗಾಗಿಯೇ ಅತ್ಯಂತ ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಪ್ರತಿ ಲೈಫ್ smartphone ಮೇಲೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾ ಇದ್ದಾರೆ. ಒಂದು ಫೋರ್ ಜಿ smartphone ಖರೀದಿಸೋದಕ್ಕೆ ರಿಪೀಟ್ ಒಂದು ಫೋರ್ ಜಿ smartphone ಖರೀದಿಸೋದಕ್ಕೆ ಕಡಿಮೆ ಅಂದ್ರೂ ಐದು ಸಾವಿರ ರೂಪಾಯಿಗಳಿಗಿಂತ ಹೆಚ್ಚು ಹಣವನ್ನ ಖರ್ಚು ಮಾಡಬೇಕಾಗಿದೆ. ಆದರೆ ಭಾರಿ ಡಿಸ್ಕೌಂಟ್ ಪರಿಣಾಮದಿಂದಾಗಿ ಲೈಫ್ ಸ್ಮಾರ್ಟ್ಫೋನ್ಗಳು ಕಡಿಮೆ ಬೆಲೆಯಲ್ಲಿ ದೊರೆಯೋದ್ರಿಂದ ಎಲ್ಲರೂ ಫೋರ್ ಜಿ smartphone ಖರೀದಿಸ್ತಾರೆ. ಲೈಫ್ smartphone ಅನ್ನ ಖರೀದಿಸಿದ್ರೆ jio ಸಿಮ್ ಉಪಯೋಗ ಮಾಡಲೇಬೇಕಾಗುತ್ತೆ. ಇದರಿಂದ smartphone ಮಾರಾಟ ಸಹ ಹೆಚ್ಚಾಗೋದಲ್ಲದೆ jioಗೆ ಗ್ರಾಹಕರ ಸಂಖ್ಯೆಯೂ ಕೂಡ ಹೆಚ್ಚಾಗುತ್ತೆ. ಲೈಫ್ smartphone ಖರೀದಿಸಿದ್ರೆ ಈ ಮೊದಲು ಇದ್ದ ಒಂದು ವರ್ಷ ಉಚಿತ ಸೇವೆಯನ್ನ ರದ್ದುಗೊಳಿಸಲಾಗಿದೆ ಅಂತ ಹೇಳಲಾಗಿದೆ. ಕಡಿಮೆ ಬೆಲೆಯಲ್ಲಿ smartphone ನೀಡುತ್ತಿರೋದ್ರಿಂದ ಅಂಬಾನಿ ಈ ನಿರ್ಧಾರ ಕೈಗೊಂಡಿದ್ದಾರೆ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.